ಆತ್ಮೀಯ ವೀಕ್ಷಕರೇ, Sanmarga news ಗಲ್ಫ್ ರೌಂಡಿಗೆ ಮತ್ತೆ ಸ್ವಾಗತ. ನಾವು ಇವತ್ತು ವಿಶೇಷ ಅತಿಥಿಯೊಂದಿಗೆ ನಾವು ದುಬೈಯಲ್ಲಿದ್ದೇವೆ ಮತ್ತು ನಮ್ಮ ವಿಶೇಷ ಅತಿಥಿ ಯಾರೆಂದರೆ ನಮಗೆಲ್ಲರಿಗೂ ಗಲ್ಫ್ ಕನ್ನಡಿಗರಿಗೆ, UAEಯಲ್ಲಿರುವವರಿಗೆ ಪರಿಚಿತ ಮುಖ, ಪರಿಚಯದಲ್ಲಿರುವಂತಹ ಓರ್ವ ಕನ್ನಡಪರ ಸಂಘಟನೆಯ ಕಾರ್ಯಕ್ರಮಗಳಲ್ಲಿ ನಿರೂಪಕಿಯಾಗಿ, ಆ್ಯಂಕರ್ ಆಗಿ ತಮ್ಮ ಛಾಪನ್ನು ಮೂಡಿಸಿದಂತಹ ಜನರ ಮನಸ್ಸಲ್ಲಿ ಆರತಿ ಅಡಿಗ ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ನನ್ನನ್ನು ಇಲ್ಲಿಗೆ ಕರೆತಂದಿದ್ದಕ್ಕೆ.
ಆರತಿ ಮೇಡಮ್ ಅವರು ಕಳೆದ 20 ವರ್ಷಗಳಿಂದ ದುಬೈಯಲ್ಲಿದ್ದಾರೆ. ಆರತಿ ಮೇಡಮ್ ಅವರು ಬೆಳ್ತಂಗಡಿಯ ವೇಣೂರಿನವರು. ಕೋವಿಡ್ ಸಮಯದಲ್ಲಿ ದುಬೈ ಏರ್ಪೋರ್ಟ್ನಲ್ಲಿ ಸ್ಪೆಷಲ್ ಏರ್ಪೋರ್ಟ್ ಸಿಸ್ಟಮ್ ಇಂಜಿನಿಯರ್ ಆಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ತಮ್ಮ ಜೀವನಾಧಾರಕ್ಕೆ ತಮ್ಮ ಪತಿಯವರೊಂದಿಗೆ ಕೈ ಜೋಡಿಸುತ್ತಾ ತಮ್ಮ ಉದ್ದಿಮೆಯನ್ನು ಮುನ್ನಡೆಸುತ್ತಿದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಮೇಡಮ್. ಹೇಗಿದೆ ನಿಮ್ಮ ದುಬೈಯ ಇಲ್ಲಿ ಪಯಣ ಮತ್ತು ನಿಮ್ಮ ಅನುಭವ?
ದುಬೈಯ ಪಯಣ ಹೇಳಬೇಕು ಚೆನ್ನಾಗಿದೆ, ಆದರೆ ಎಲ್ಲರ ಥರ ದುಬೈ ಅಂದ ಕೂಡ ಒತ್ತಡ, ದುಗುಡ, ಸಮಯದ ಜೊತೆಗೆ ಓಟ ಓಡ್ತಾ ಇದ್ದೇವೆ. ಯಾರು ಸಹ ಹಿಂದೆ ಬೀಳ್ತಾರೋ ಅವ್ರು ಹಿಂದೆ, ಮುಂದೆ ಹೊಳ್ತಾರೋ ಮುಂದೆ, ಆ ಥರ ಸಮಯದ ಜೊತೆ ಓಟ ನಡೀತಾ ಇದೆ ದುಬೈಯ ಜೀವನದಲ್ಲಿ.
ಹೌದು ಹೌದು.
ಬಟ್ ಖುಷಿಯಾಗಿದೆ.
ಬಾಲ್ಯ ಕಾಲ ಮತ್ತು ವಿದ್ಯಾಭ್ಯಾಸದ ಕುರಿತು ಒಂದಿಷ್ಟು.
ನಾನು ಹುಟ್ಟಿದ್ದು ಕುഞ്ഞೋಡಿ ಅಂತ, ವೇಣೂರು, ಬೆಳ್ತಂಗಡಿ ತಾಲೂಕಿನ ವೇಣೂರು. ನನ್ನ ಹೈಸ್ಕೂಲ್ ತನಕದ ವಿದ್ಯಾಭ್ಯಾಸ ವೇಣೂರಿನಲ್ಲೇ ಆಯಿತು. ಅನಂತರ ಕಾಲೇಜ್ ವಿದ್ಯಾಭ್ಯಾಸ ಮೂಡುಬಿದ್ರೆ ಮತ್ತು ಮಂಗಳೂರು ಈ ಥರ ಜಾಗದಲ್ಲಾಯಿತು. ಅದಾನಂತರ ನಾನು ನನ್ನ ಕಾಲೇಜ್ ಮುಗಿದ ತಕ್ಷಣ ನಾನು ಮದುವೆ ಆಗಿಬಿಟ್ಟು ದುಬೈಗೆ ಬಂದಿದ್ದೇನೆ. ನಮ್ಮ ವಾಸ್ತವ್ಯ ಬೆಂಗಳೂರು ಅಂದರೆ ಇವಾಗ ನಾವು ದುಬೈನವರಿಗೆ ಊರಿಗೆ ಹೋದಾಗ ಒಂದು ತಿಂಗಳಲ್ಲಿ ಎಲ್ಲ ಕಡೆ ನಾವು ಹೋಗ್ತೇವೆ. ಸೊ ನಾವು ಬೆಂಗಳೂರಿನಲ್ಲೂ ಹೆಚ್ಚು ಇರ್ತೇವೆ, ಮಂಗಳೂರಿನಲ್ಲೂ ಸಹ ಇರ್ತೇವೆ,
ಹೌದು. ಅನಿವಾಸಿಗಳಿಗೆ ಊರು ಅಂತ ಹೇಳಿದರೆ ಒಂದು ಯಾವಾಗಲೂ ಸುತ್ತಾಡುವಂತಹ ಒಂದು ಪರ್ಮನೆಂಟ್ ಒಂದು ಸ್ಥಳ ಇಲ್ಲ ಅಂತ ಹೇಳಿ, ಯಾವಾಗಲೂ ಎಲ್ಲಿ ಕೂಡ ಮಂಗಳೂರು, ಬೆಂಗಳೂರು ಹಾಗೆ ಎಲ್ಲ ಕಡೆ ಸುತ್ತಾಡ್ತೇವೆ, ಕುಟುಂಬದ ಕಡೆ ಮತ್ತು ಕೂಡ ರಜೆ ಬೇಗ ಮುಗಿಯುತ್ತೆ, ಸಮಯ ಸಾಕಾಗೋದಿಲ್ಲ ಅಂತಹ ಒಂದು ಸನ್ನಿವೇಶ ಇದೆ.
ಎಲ್ಲ ಕಡೆ ಸುತ್ತಾಡ್ತಿರ್ತೇವೆ. ದುಬೈ ವಾಸಿಗಳಿಗೆ ಪರ್ಮನೆಂಟ್ ಅಡ್ರೆಸ್ ಅಂತ ಇರೋದು ಪಾಸ್ಪೋರ್ಟಲ್ಲಿ ಮಾತ್ರ.
ಹೌದು,
ನಾವೆಲ್ಲ ಸುತ್ತಾಡ್ತಾ ಇರುವವರು ಹೆಚ್ಚಾಗಿ.
ಖಂಡಿತ ಖಂಡಿತ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಿರೂಪಣೆ ಅಂದರೆ ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ಒಂದು ಕಾರ್ಯಕ್ರಮ ಚಂದ ಅಂದಗಾಣಿಸಬೇಕಾದ್ರೆ ಒಂದು ನಿರೂಪಣೆ ಒಂದು ಬಹಳ ದೊಡ್ಡ ಪಾತ್ರ.
ಹೌದು.
ಆ ನಿಟ್ಟಿನಲ್ಲಿ ನಿಮಗೆ ಹೇಗೆ ಅನಿಸ್ತದೆ ನಿಮ್ಮ ನಿರೂಪಣೆ, ಹೇಗೆ ಇದನ್ನು ನಿಭಾಯಿಸ್ತಿದ್ದೀರಿ?
ನಾನು ನಿರೂಪಕಿಯಾದಿದ್ದು ಆಕಸ್ಮಿಕ. ನಾನು ನಿರೂಪಕಿ ಆಗಬೇಕಂತ ಬಂದದ್ದಲ್ಲ, ಅದನ್ನು ಯಾವುದೇ ಒಂದು ಪ್ಲ್ಯಾನ್ ಮಾಡಿ ಮಾಡಿರೋದಲ್ಲ, ಒಂದು ಆಕಸ್ಮಿಕವಾಗಿ ನಾನು ನಿರೂಪಕಿಯಾದೆ. ಅನಂತರ ಅವಕಾಶಗಳು ಬರ್ತಾ ಹೋಯ್ತು, ಜನರು ಕರಿತಾ ಹೋದರು. ಇದಕ್ಕೆ ನಾನು ವಿಶೇಷವಾದ ಟ್ರೈನಿಂಗ್ ಏನು ತಗೊಂಡಿಲ್ಲ. ನಿರೂಪಣೆಗೆ ನಾನು ಯಾವುದೇ ಟ್ರೈನಿಂಗ್ ತಗೊಂಡಿಲ್ಲ. ನಾನು ಇವತ್ತು ಕೂಡ ಕಳೆದ ಒಂದು 13 ವರ್ಷದಿಂದ ಒಂದು 300 ಕಾರ್ಯಕ್ರಮ ಮಾಡಿದರೂ ಕೂಡ ನಾನು ಹವ್ಯಾಸಿಯೇ. ಓದುವ ಹವ್ಯಾಸ ಇದೆ ನನಗೆ. ವೇದಿಕೆಯಲ್ಲಿ ನಾನು ವಿಶೇಷವಾದ ಏನೋ ತಯಾರಿ ಮಾಡಿ ಮಾತಾಡೋದಿಲ್ಲ, ನ್ಯಾಚುರಲ್ ಆಗಿ ಮಾತಾಡುವ ಒಂದು.
ಈಗ ವೇದಿಕೆಯಲ್ಲಿ ನಿಂತು ನಿಮಗೆ ನಿರೂಪಣೆ ಮಾಡಬೇಕಿದ್ರೆ ಮೊದಲಿಂದ ಸ್ಟಾರ್ಟಿಂಗ್ನಿಂದ ಎಂಡ್ ತನಕ ನೀವು ಅಲ್ಲಿ ಇರಬೇಕಾಗುತ್ತೆ. ನಿಮ್ಮ ಪ್ರತಿಯೊಂದು ಹಾವಭಾವ, ನಿಮ್ಮ ಪ್ರೆಸೆಂಟೇಷನ್ ಎಲ್ಲವನ್ನು ಪ್ರೇಕ್ಷಕರು ಅಥವಾ ಆಡಿಯನ್ಸ್ ವೀಕ್ಷಣೆ ಮಾಡ್ತಾ ಇದ್ದಾರೆ. ನಿಮ್ಮದು ನಿರೂಪಣೆ ಒಳ್ಳೇದು ಚಂದ ಕಾಣಿದರೆ ಅವರು ಕೊನೆಯ ತನಕ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ನಿಮಗೆ ಆದ ಅನುಭವ ಏನು, ನಂತರ ನಿಮಗೆ ಫೀಡ್ಬ್ಯಾಕ್ ಹೇಗೆ, ಯಾವ ರೀತಿ ಲಭಿಸ್ತಿದೆ?
ಕಾರ್ಯಕ್ರಮ ಅದೊಂದು ಕಾರ್ಯಕ್ರಮಗಳೊಂದು ಹೂವಿನ ಥರ ಇದ್ದರೆ ನಿರೂಪಕರನ್ನು ಜೋಡಿಸ್ತಾ ಹೋಗ್ತಾರೆ. ಅದೊಂದು ಅಂದವಾದ ಮಾಲೆ ಆಗಬೇಕಾದ್ರೆ ನಿರೂಪಕರು ಇರಬೇಕು.
ಹೌದು ಹೌದು
ಅದೇ ಥರ ಅವರಿಗೆ ಬ್ಯಾಕ್ ಸ್ಟೇಜಲ್ಲಿ ಸಪೋರ್ಟ್ ಮಾಡೋರು ಕೂಡ ಇರ್ತಾರೆ. ಯಾವಾಗಲೂ ಯಾರಾದರೂ ಚೆನ್ನಾಗಾಗಿದೆ ಬೆನ್ನು ತಟ್ಟಿದರೆ ಖುಷಿ ಆಗ್ತದೆ. ಕೆಲವೊಂದು ಸಲ ಇದು ನಿರೂಪಣೆ ಅಂದರೆ ಅದು ಯಾರಿಗೂ ಗೋಚರಿಸದ ಒಂದು ಕೆಲಸ, ಅದನ್ನು ಹೇಳುವವರು ತುಂಬ ಕಡಿಮೆ ಇರ್ತಾರೆ.
ಹೌದು ಹೌದು,
ಆದರೆ ನಾನು ಏನಂದರೆ ಯಶಸ್ಸು ಅಂತ ಹೇಳಿದರೆ ನೀವು ಓಕೆ, ಇನ್ನೊಬ್ಬರ ಏಕೆ ವಿಮರ್ಶೆ ಒಂದು ಬೆಳವಣಿಗೆಯ ಭಾಗ, ವಿಮರ್ಶೆನ ನಾವು ತುಂಬ ಪಾಸಿಟಿವ್ ಆಗಿ ತಗೊಳ್ತೇವೆ.
ಖಂಡಿತ
ಆದರೆ ಯಶಸ್ಸು ಅಂದರೆ ಅದಲ್ಲ. ಯಶಸ್ಸು ಅಂದರೆ ನಾವು ಯಾವುದೇ ನಮ್ಮ ಕನಸನ್ನು ಅಥವಾ ನಮ್ಮ ಕೆಲಸವನ್ನು ಮಾಡಬೇಕಾದ್ರೆ ನಾವು ಅದಕ್ಕೆ ನಮ್ಮ 100%, 100% ಕೊಡ್ತೇವಲ್ಲ, ಅದು ಆ್ಯಕ್ಚುಲಿ ಯಶಸ್ಸು. ಗೆಲುವು ಅದರ ರಿಸಲ್ಟ್, ಯಶಸ್ಸು ನಮ್ಮ ಒಂದು ಪ್ರಯತ್ನ.
ಕರೆಕ್ಟ್.
ಅದು ನಾವು ಮನಸ್ಸಾರೆಯಾಗಿ ಆತ್ಮಸಾಕ್ಷಿಯಾಗಿ 100% ಕೊಡಬೇಕು. ಆ ಥರದ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ ಎಲ್ಲ ಕಡೆ. ಜನರು ಎಲ್ಲ ನಮ್ಮ UAEಯ ಕನ್ನಡದ ಮನಸ್ಸುಗಳು ನನ್ನನ್ನು ಕೈ ಹಿಡಿದಿದ್ದಾರೆ. ಬಹುತೇಕ ಎಲ್ಲ ಕನ್ನಡ ಪರ ಸಂಘಟನೆಗಳು, UAEಯ ಎಲ್ಲ ಕನ್ನಡ ಪರ ಸಂಘಟನೆಗಳಲ್ಲೂ ನಾನು ಕೆಲಸ ಮಾಡಿದ್ದೇನೆ.
ಹೌದು
ನಾನು ನಿಜವಾಗ್ಲೂ ಆ ಒಂದು ಆಯೋಜಕರಿಗೆ ಆಭಾರಿಯಾಗಿದ್ದೇನೆ. ನನ್ನಿಂದಾಗಿಯೇ ಕಾರ್ಯಕ್ರಮ ಯಶಸ್ಸು ಅಂತಲ್ಲ, ನಿರೂಪಕರು ಒಂದು ಭಾಗ ಅಷ್ಟೇ. ಕಾರ್ಯಕ್ರಮಕ್ಕೆ ಬಹಳಷ್ಟು ಜನರ ಕೊಡುಗೆ ಇರ್ತದೆ.
ಹೌದು ಹೌದು
ಕೆಲವು ವೇದಿಕೆ ಮೇಲೆ ಕಾಣಿಸ್ಕೊಳ್ಳೋ ನಿರೂಪಕರು, ಆಮೇಲೆ ಕೆಲವು ಸಭೆಯಲ್ಲಿರುವವರು ಅಥವಾ ಪ್ರದರ್ಶನ ಕಲೆ ಮಾಡೋರು, ಬಹಳಷ್ಟು ಕಾಣದ ಕೈಗಳ ಕೆಲಸಗಳಿರ್ತವೆ.
ಹೌದು.
ಅವೆಲ್ಲವೂ ಸೇರಿ ಅವೆಲ್ಲವನ್ನ ಒಂದು ವೇದಿಕೆ ಮುಂದೆ ತಂದು ತೋರಿಸೋದು ನಿರೂಪಕರು. ಇಲ್ಲಿಯ ನಿರೂಪಣೆ ನಾನು ನೋಡಿಬಿಟ್ಟು Bangalore ಇಗೆ ನಾನು ಹೋದಾಗಲೂ ಕರೆದು ಮಾಡಿಸಿದವರಿದ್ದಾರೆ.
ನೀವು ಕಳೆದ 20 ವರ್ಷಗಳಿಂದ ನೀವು ದುಬೈಯಲ್ಲಿ ಉದ್ಯೋಗವನ್ನು ನಡೆಸಿಕೊಂಡಿದ್ದೀರಾ, ವಿವಿಧ ವಲಯಗಳಲ್ಲಿದ್ದೀರಾ, ಕಾರ್ಯನಿರ್ವಹಿಸುತ್ತಿದ್ದೀರಾ.
ಹೌದು,
ನಿಮಗೆ ಎಲ್ಲ ಇಲ್ಲಿಯ ಹೆಚ್ಚಿನೆಲ್ಲ ವಿಷಯಗಳು ನಿಮಗೆ ಗೊತ್ತು. ನೀವು ಮೊದಲ ಬಾರಿ ಊರಿಂದ ಇಲ್ಲಿಗೆ ಪ್ರಯಾಣ ಬೆಳೆಸಿದಾಗ ಅಲ್ಲಿ ಈಗ ಏನನಿಸುತ್ತೆ ನಿಮಗೆ? ಅಲ್ಲಿಯ ವಾತಾವರಣ ಮತ್ತು ಇಲ್ಲಿಯ ವಾತಾವರಣಕ್ಕೆ ಆಗ ಹೇಗೆ ಒಗ್ಗಿಕೊಂಡಿರಿ ನೀವು?
ಮೊದಲ ಬಾರಿಗೆ ಬಂದಾಗ ಎಲ್ರಿಗೂ ಬಂದಾಗ ತುಂಬ ನೆನಪು ಕಾಡ್ತದೆ. ಅದು ನಾನು ಬಂದದ್ದು ಆಗಸ್ಟಲ್ಲಿ.
ಅಂದರೆ ಬೇಸಿಗೆ.
ಅಲ್ಲಿ ಮಳೆ ಬರ್ತಾ ಇತ್ತು, ಇಲ್ಲಿ 50 ಡಿಗ್ರಿ ಇತ್ತು.
ಹೌದು.
ಅದು ತುಂಬ ಇದಾಗ್ತಾ ಇತ್ತು. ಆವಾಗ ನಮಗೆ ಜಾಸ್ತಿ ಪರಿಚಯ ಇರಲಿಲ್ಲ ಜನರು. ಸೊ ಆವಾಗ ನಾನು ಪುಸ್ತಕದ ಮೊರೆ ಹೋಗ್ತಾ ಇದ್ದೆ, ಬರೀತಾ ಇದ್ದೆ ನನ್ನ ಭಾವನೆಗಳನ್ನು.
ಹ್ಞೂ.
ಮತ್ತು ಉದ್ಯೋಗಕ್ಕೆ ಸೇರಿದ ಮೇಲೆ ಅದೊಂಥರದ ಜೀವನ ಬ್ಯುಸಿಯಾಗೋಕೋಯ್ತು. ಆದರೆ ನಿಜವಾಗ್ಲೂ ನಾವೊಂದು ಕಂಪ್ಯಾರಿಸನ್ ಅಥವಾ ಅವುಗಳನ್ನು ಇದು ತುಲನೆ ಮಾಡುವ ಹಾಗಿಲ್ಲ, ನಮ್ಮ ಅಲ್ಲಿಯ ಜೀವನ ಮತ್ತು ಇಲ್ಲಿಯ ಅದು ಎರಡು. ನಾನು ಅರಬ್ಬಿ ಸಮುದ್ರದ ಅದು ಸೆರಗಾದರೆ ನಾವು ಇಲ್ಲಿ ಇನ್ನೊಂದು ಸಾರಿ ಇನ್ನೊಂದು ಬದಿ ಇದ್ದೇವೆ ಅಂತ, ಅದೆರಡೂ ತುಂಬ ಇಂಪಾರ್ಟೆಂಟ್.
ಒಂದು ಬೇರೆ ಬೇರೆ ಮಗ್ಗುಲಿನಲ್ಲಿರುವಂಥದ್ದು. ಹೌದು,
ಅದು ನಮಗೆ ನಮ್ಮ ಜೀವನಕ್ಕೆ ಒಂದು ವಿಶೇಷವಾದ ಅನುಭವ ಕೂಡ ಕೊಡ್ತದೆ.
ಕರೆಕ್ಟ್.
ನಾವು ನಮ್ಮ ಸಂಸ್ಕೃತಿಯ ಮೂಲಕ ಬೆಳೆದು ಬಂದಿರೋದ್ರಿಂದ ಇವತ್ತು ಕೂಡ ನಾವು ಅದನ್ನು ಉಳಿಸ್ಕೊಂಡು ನಮ್ಮ ಜನ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ಅದು ಅಳವಡಿಸ್ಕೊಂಡು ಹೋಗಿದೆ.
ನಿಮ್ಮ ಜೀವನದಲ್ಲಿ ನೀವು ಚಾಲೆಂಜ್ ಅನುಭವಿಸಿದಂತಹ ಒಂದು ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಂತಹ ಯಾವುದಾದ್ರೂ ಅನುಭವ?
ಚಾಲೆಂಜ್ ಅಂದರೆ ನಾನು ಜೀವನ ಹೇಗೆ ಬರ್ತದೋ ಹಾಗೆ ಸ್ವೀಕರಿಸ್ಕೊಂಡು ಹೋಗೋದು. ನಾನು ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು ಟರ್ಮಿನಲ್ 3. ಸುಮಾರು ಒಂದು 10,000 ಜನ ಇದ್ದರು. ಬಟ್ ಸೈಟ್ ಒಳಗಡೆ ಸಾಧಾರಣ 6,000 ರಿಂದ 7,000 ಇಂಜಿನಿಯರ್ಸ್ ಇದ್ದರು. ಕೆಲಸ ಮಾಡ್ತಾ ಇದ್ದ ಫೀಮೇಲ್ ಇಂಜಿನಿಯರ್ ನಾನೊಬ್ಬಳೇ ಇದ್ದಿದ್ದು.
ಓಕೆ.
ಅದು ನನಗೆ ಆಗ ಚಾಲೆಂಜ್ ಅಂತ ಅನ್ನಿಸ್ಲಿಲ್ಲ. ಎಲ್ಲರೂ ನಿಮಗೆ ದುಬೈನಲ್ಲಿ ಸೇಫ್ಟಿ ಅದರ ಬಗ್ಗೆ ಎರಡು ಮಾತಿಲ್ಲ.
ಹೌದು ಹೌದು ಹೌದು
ಆಮೇಲೆ ನಾನು ನಿರೂಪಣಾ ಕ್ಷೇತ್ರಕ್ಕೆ ಬಂದಾಗ ಕೂಡ ನಿರೂಪಣೆಯ ಚಾಲೆಂಜ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅದು. ಅದೇ ನಾನು ಹೇಳಿದಲ್ಲ, ಕೆಲವು ಮನಸ್ಸು ನಮಗೆ ನಾವು ನಿರೂಪಣೆ ಮಾಡ್ತಾ ಇದ್ದಾಗ ಕೆಲವು ಮನುಷ್ಯನಿಂದ ಕೆಲವು ತಪ್ಪುಗಳಾಗ್ತವೆ, ನಾವು ಮನಸ್ಸಿನಿಂದ ತಪ್ಪು ಮಾಡೋದಿಲ್ಲ.
ಹೌದು.
ಆದರೂ ಕೂಡ ಅದಾದ ಕೂಡಲೇ ನೀವು ಇಮಿಡಿಯೇಟ್ ನಮಗೆ ಕರೆಕ್ಷನ್ ಮಾಡಬೇಕು ಅಂದಾಗ ನಮ್ಮ ಮುಖದಲ್ಲಿ ನಮ್ಮ ಮನಸ್ಸಿನಲ್ಲಿ ಕೆಲವು ಟೆನ್ಷನ್ನು ಒತ್ತಡಗಳು ಬರ್ತದೆ.
ಒತ್ತಡ ಎಲ್ಲ ಬರ್ತದೆ. ಹೌದು
ಅದು ನಮ್ಮ ವೇದಿಕೆಯಲ್ಲಿ ಕಾಣಬಾರ್ದು.
ಹೌದು.
ನಾವು ಹಿಂದ್ಗಡೆ ಏನಾಗ್ತಾ ಇದೆ ವೇದಿಕೆ ಕಾಣಬಾರ್ದು. ವೇದಿಕೆಯಲ್ಲಿ ನಮ್ಮ ಮುಖದಲ್ಲಿ ಕಂಡ್ರೆ ಅಲ್ಲಿ 200-300 ಜನ ಎಷ್ಟು ಆಡಿಯನ್ಸ್ ಇದ್ದಾರೆ, 1,000 ಜನ ಇದ್ದಾರಾ, ಅವರಿಗೆಲ್ಲ ಗೊತ್ತಾಗ್ತದೆ. ಅದೊಂದು ಚಾಲೆಂಜ್ ಆ್ಯಕ್ಚುಲಿ. ನಮ್ಮ ಟೆನ್ಷನ್ಸು ಅದು ತುಂಬ ದೊಡ್ಡ ಚಾಲೆಂಜು.
ಅದೊಂದು ದೊಡ್ಡ ಚಾಲೆಂಜ್ ಅದು. ಹೌದು.
ಯಾಕೆಂದರೆ ಬ್ಯಾಕ್ ಸ್ಟೇಜಲ್ಲಿ ಆಗ್ತಾ ಇರುವ ಎಲ್ಲ ಕಸಿವಿಸಿಗಳನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಅದಕ್ಕೆ ತಕ್ಕವಾಗಿ ನಾವು ಬಹಳ ನಗುಮುಖದಿಂದ ಒಳ್ಳೆ ಉತ್ಸಾಹದಿಂದ ವೇದಿಕೆಯ ಮೇಲೆ ಮಾತಾಡಬೇಕು. ನಮ್ಮ ಮುಖದಲ್ಲಿ ಒಂದು ಸ್ವಲ್ಪ ಭಾವನೆ ಅಥವಾ ನಮ್ಮ ಕಣ್ಣು ಬಂದರೆ ಸಹ ಜನರು ನೇರವಾಗಿ ನೋಡ್ತಾರೆ.
ಟೆನ್ಷನ್ ಇರಬಾರ್ದು. ಹೌದು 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 ಹೌದು.
ಇತ್ತೀಚೆಗೆ ಎಲ್ಲವೂ ಲೈವ್ ಹೋಗ್ತಾ ಇದೆ, ರೆಕಾರ್ಡ್ ಆಗ್ತದೆ. ಅದೇ ಒಂದು ಭಾವನೆಗಳು ಮತ್ತೆ ಮತ್ತೆ ರೆಕಾರ್ಡ್ ಮತ್ತೆ ಮತ್ತೆ ನೋಡಲಿಕ್ಕೆ ಸಿಗ್ತದೆ.
ಕರೆಕ್ಟ್ ಕರೆಕ್ಟ್.
ಅದನ್ನೆಲ್ಲ ತುಂಬ ಜಾಗರೂಕವಾಗಿರಬೇಕು, ಬಾಡಿ ಲ್ಯಾಂಗ್ವೇಜ್.
ಹೌದು. ಈಗ ಮತ್ತೊಮ್ಮೆ ದೀಪದ ಹಬ್ಬ ದೀಪಾವಳಿ ಆಗಮಿಸಿದೆ. ನೀವೆಲ್ಲರೂ ದೀಪಾವಳಿಯನ್ನು ಸಂಭ್ರಮಿಸ್ತಿದ್ದೀರಿ.
ಹೌದು, ದೀಪಾವಳಿ ಎಲ್ಲದರ ಒಂದು ಸಾರ ಒಂದೇ, ಸತ್ಯದ ಗೆಲುವು, ಅಂಧಕಾರವನ್ನು ತೊಳೆಯೋದು.
ಸೊ
ಆದರೆ ದೀಪಾವಳಿ ಅಂದ ಕೂಡಲೇ ವಿಶೇಷವಾಗಿ ಹೆಣ್ಮಕ್ಳಿಗೆ ತುಂಬ ಸಂಭ್ರಮ.
ಹೌದು ಹೌದು
ಆ ಹೊಸ ಬಟ್ಟೆಗಳಿರ್ಬೋದು, ಹೊಸ ಆಭರಣಗಳಿರ್ಬೋದು. ಆದರೆ ನಾವು ಚಿಕ್ಕದಿದ್ದಾಗ ಮಾಡ್ತಾ ಇದ್ದ ದೀಪಾವಳಿಯೇ ಬೇರೆ. ಯಾಕೆಂದರೆ ಒಂದು ಪಟಾಕಿ ತಗೊಳ್ಳಿಕ್ಕೆ ನಮ್ಮ ಅಪ್ಪನನ್ನು ಒಂದು ತಿಂಗಳಿಂದ ಪೀಡಿಸಬೇಕಾಗಿದ್ದು, ಅದೇ ಒಂದು ಮಜಾ.
ಹೌದು
ಅವ್ರು ಗೊತ್ತು ಅವ್ರು ಕೊಡ್ತಾರೆ ಅಂತ, ಆದರೂ ಕೂಡ ಅದನ್ನು ಒಂದು ತಿಂಗಳಿಂದ ಅದಕ್ಕೋಸ್ಕರ ಕಾಯೋದು.
ಹೌದು.
ಆನಂತರ ಬೆಳಿಗ್ಗೆ ಎದ್ದು 4 ಗಂಟೆ ಮುಹೂರ್ತದಲ್ಲಿ ಅವರು ನಮ್ಮನ್ನು ಎಬ್ಬಿಸಿ, ನಿದ್ದೆಯಲ್ಲಿ ಎಬ್ಬಿಸಿ ಎಣ್ಣೆ ಹಚ್ಚಿಸಿ ಎಣ್ಣೆ ಸ್ನಾನ ಮಾಡಿಸೋದು.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಬಲಿಯೇಂದ್ರ ಕೂಗುದು, ಲಕ್ಷ್ಮೀ ಪೂಜೆ, ಇಂಥದ್ದೆಲ್ಲ ಬಹಳಷ್ಟು ಸಂಭ್ರಮಗಳನ್ನು ನಾವು ಊರಲ್ಲಿ ಮಾಡಿದ್ದೇವೆ. ಈಗ ದುಬೈಗೆ ಬಂದಾಗ ಅದೇ ಥರದ ಆಚರಣೆಗಳು ನಾವು ಮಾಡಲಿಕ್ಕಾಗಲಿದ್ದು ಕೂಡ ಸಂಭ್ರಮ ಅದೇ ಥರ ಇದೆ ನಮ್ಮದು.
ಹ್ಞೂ.
ಆವಾಗ ನಾವು ಮಂಗಳೂರಿನಲ್ಲಿ, ನಮ್ಮ ಮಂಗಳೂರಿನಲ್ಲಿ ಯಾವ ಶೈಲಿಯಲ್ಲಿ ನಾವು ದೀಪಾವಳಿ ಮಾಡ್ತಾ ಇದ್ದೇವೆ ಅದೇ ಥರ ಮಾಡ್ತಾ ಇದ್ದೀವಿ. ಇವಾಗ ನಮ್ಮ ಇಲ್ಲಿಯ ಫ್ರೆಂಡ್ ಸರ್ಕಲ್ ಏನಿದೆ, ಒಬ್ಬರು karnataka ದಿಂದ ಇರ್ಬೋದು, ಒಬ್ಬರು UP ಇರ್ಬೋದು, ಒಬ್ಬರು ಬಾಂಬೆಯಿಂದ ಇರ್ಬೋದು. ಆದರೆ ನಮ್ಮ ಒಂದು ಡಿಫ್ರೆಂಟ್ ಕಲ್ಚರಲ್ಲಿ ನಮ್ಮ ಆಚರಣೆಗಳು ಕೂಡ ಆ ಥರ ಗ್ಲೋಬಲೈಸ್ ಆಗಿದೆ ಅಂತ ಹೇಳ್ಬೋದು.
ಡಿಫ್ರೆಂಟ್ ಒಂದು ಕಲ್ಚರ್, ಆಚರಣೆ ಕೂಡ ಡಿಫ್ರೆಂಟ್ ಆಗಿದೆ. ಕರೆಕ್ಟ್ ಕರೆಕ್ಟ್.
ಹೌದು, ಅದನ್ನು ನಾವು ದುಬೈಯ ರೂಲ್ಸಿಗೆ ಅನುಗುಣವಾಗಿ ಮಾಡ್ತೇವೆ.
ಅನುಗುಣವಾಗಿ ಮಾಡಬೇಕಾಗ್ತದೆ.
ಮೊದಲು ನಾವು ಎಣ್ಣೆ ಹಚ್ಚಿ ಬತ್ತಿ ಹಾಕ್ತೇವೆ, ಈಗ ಅದು ಫೈರ್ ಅಲಾರಮ್ ಆಗ್ತದೆ. ಇವಾಗ ನಾವು ಎಲೆಕ್ಟ್ರಾನಿಕ್ ಕ್ಯಾಂಡಲ್ಸ್ ಇಡ್ತೇವೆ.
ಸರಿ ಸರಿ.
ಆ ಥರ ಅದಕ್ಕೆ ಬದಲಾವಣೆ ಹಾಕ್ಕೊಂಡು ಆ ದುಬೈನಲ್ಲಿ ಈ ನಿಮಗೆ ಗೊತ್ತು UAE ಇದು ಒಂದು ಬಹಳಷ್ಟು ಸಹಿಷ್ಣುತೆ ಇರುವಂಥ ದೇಶ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಹೌದು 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 ಹೌದು
ಅವರೇ ಫೈರ್ ವರ್ಕ್ಸ್ ಮಾಡಿ ಕೊಡ್ತಾರೆ ನಮಗೆ, ಫೈರ್ ವರ್ಕ್ಸ್ ಶೋಸ್ ಎಲ್ಲ ಇರ್ತದೆ,
ಹೌದು ಹೌದು. ಆದರೆ ಮಿತಿ ಮೀರಬಾರ್ದು ಅಂತಲೇ ಅಪ್ಪಣೆ ಕೂಡ ಇದೆ, ಕಂಡೀಷನ್.
ಅಪ್ಪಣೆ ಕೂಡ ಇದೆ. ಗೌರ್ಮೆಂಟಿಂದ ಫೈರ್ ವರ್ಕ್ಸ್ ಆಗ್ತದೆ ಕೆಲವು ಕಡೆಗಳಲ್ಲಿ.
ಅದೇ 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 ಅದೇ.
ಆದ್ದರಿಂದ ನಮಗೆ ಸಂಭ್ರಮ ದೀಪಾವಳಿದ ಅದೇ ಥರದ ಅದೊಂದು ಮುಗ್ಧ ಸಂಭ್ರಮ ಇದ್ದಿರ್ಬೋದು ಅಲ್ಲಿ. ಇಲ್ಲಿ ನಾವೊಂದು ಕಾಶಿಯಸ್ ಸಂಭ್ರಮ ಇದೆ ಇವಾಗ.
ಹೌದು ಹೌದು
ಅವಾಗೆಲ್ಲ ನಮಗೆ ಒಂದು ದಿನ, ಈಗ ಇವಾಗ ಚೇಂಜ್ ಆಗಿದೆ, ಆನ್ಲೈನಲ್ಲಿ ಆರ್ಡರ್ ಮಾಡ್ತಾರೆ, ಗಿಫ್ಟ್ ಬರ್ತದೆ.
ಹೌದು
ಅದು ದೀಪಾವಳಿ ಮೊದಲು ಸಹ ಬರ್ಬೋದು, ಮರುದಿನ ಬರ್ಬೋದು.
ಹೌದು
ಆ ಥರ ಬಹುಶಃ ಮಕ್ಕಳು, ಈಗಿನ ಮಕ್ಕಳಿಗೆ ಅದರ ಆಸೆ ಇಲ್ಲ. ನಮಗೆ ಆಸೆ ಇತ್ತು ಕೊಡ್ತಾರೆ ಅಂತ, ಈಗಿನ ಮಕ್ಕಳಿಗೆ ಅದಿಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್. ಆಸೆ ಇಲ್ಲ,
ಯಾಕೆಂದರೆ ಅವರಿಗೆ ನಿರೀಕ್ಷೆಗೆ ಮೀರಿ ಸಿಕ್ಕಿದೆ.
ಸಿಕ್ಕಿದೆ. ಅವರು ನೋಟು ಕಂಡೇ ಬೆಳೆದವರು.
ನೋಟು ಕಂಡು ಬೆಳೆದವರ ಗಿಫ್ಟ್, ಅದಕ್ಕೊಂದು ಅಂಥ ವ್ಯಾಲ್ಯೂಸ್ ಕೊಡೋದು ಕಡಿಮೆ ಗಿಫ್ಟಿಗೆ.
ಹೌದು, ಕರೆಕ್ಟ್ ಕರೆಕ್ಟ್,
ಆನ್ಲೈನಲ್ಲಿ ಮಾಡಿದ್ರೆ ಸಿಗ್ತದೆ ಅಂತ. ಆದರೆ ನಮಗೆ ಅಂಗಡಿಗೆ ಹೋಗಿ ಅದನ್ನು ಹುಡುಕಿ ಪರ್ಚೇಸ್ ಮಾಡಿ ಅದನ್ನು ತರುವುದು, ಅದು ತರುವ ತನಕ ನಮ್ಮ ಅಪ್ಪ ಅಮ್ಮ ಹೇಳ್ತಾ ಇರಲಿಲ್ಲ ನಾವು ತರ್ತೇವೆ ಗಿಫ್ಟ್ ಅಂತ.
ಸರಿ.
ಅದು ನಾವು ಕಾಯುದು ತರ್ತಾರಾ ಇಲ್ವಾ ಅಂಥದ್ದೆಲ್ಲ ಇವಾಗ ಇಲ್ಲ.
ಹ್ಞೂ ಹ್ಞೂ,
ಬಹುಶಃ ಮುಂದಿನ ಜನ್ರೇಷನ್ ಅವರದ್ದು ಹಬ್ಬ ಇನ್ನೊಂದು ಬೇರೆ ರೀತಿ ಇರ್ಬೋದು.
ಹೌದು ಹೌದು ಹೌದು. ಅಂದರೆ ಮೊದಲು ನಮ್ಮ ಚಿಕ್ಕಂದಿನಲ್ಲಿ ಅಂದರೆ ಹಣವಂತರು ಕಡಿಮೆ ಇದ್ದರು. ಸೊ ನಮಗೆ 1 ರೂಪಾಯಿ ಅಥವಾ 2 ರೂಪಾಯಿ ಸಿಕ್ಕಿದ್ರೆ ಅದು ದೊಡ್ಡ ವಿಷಯ.
ಹೌದು
ಆದರೆ ಈಗಿನ ಮಕ್ಕಳು ಹಾಗಲ್ಲ, ಅದು ತುಂಬ ಕಾಲ ಬದಲಾಗಿದೆ ಅಲ್ವಾ?
ಹೌದು, ಕಾಲ ಬದಲಾಗಿದೆ. ಇವಾಗ ಜೆನ್ಜಿ ಕಿಡ್ಸ್ ಅಂತೇವೆ, ಅವ್ರು ಹೇಳ್ತಾರೆ ಮನಿ is nothing ಅಂತ ಆಲ್ರೆಡಿ ಹೇಳಲಿಕ್ಕೆ ಶುರು ಮಾಡ್ತಾರೆ.
ಹೌದು ಹೌದು
Marks are not important, skill important ಅಂತ. ಆ ಥರ ಎಲ್ಲ ಬಹುಶಃ ಖಂಡಿತವಾಗ್ಲೂ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಸ್ಕಾರವನ್ನು ಕೊಡ್ತಾ ಇದ್ದರೆ, ಬೇರನ್ನು ಗಟ್ಟಿಗೊಳಿಸಿದರೆ ಅದು ಯಾವ ನೆಲದಲ್ಲಿ ನೀವು ನಟ್ಟರೂ ಕೂಡ ಅದ್ರ ಫಲ ಚೆನ್ನಾಗೇ ಇರ್ತದೆ.
ಹೌದು ಹೌದು ಹೌದು, ಸರಿ ಸರಿ. ತಂತ್ರಜ್ಞಾನಗಳಿರಲಿಲ್ಲ, ಡಿಜಿಟಲ್ ಮೀಡಿಯಾಗಳಿರಲಿಲ್ಲ. ಸೊ ಆ ಕಾಲದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಯಾವುದೇ ಹಬ್ಬ ಕೂಡ ಆಚರಣೆ ಮಾಡ್ತಾಯಿದ್ದರು. ಆದರೆ ಈಗ ಹಾಗಲ್ಲ, ಈಗ ಕಾಲ ಬದಲಾಗಿದೆ,
ನಾವು UAEಲಿರೋದ್ರೆ ನಮ್ಗೆ ಆ ಥರ ಗೋಡೆ ಕಾಣಿಸೋದಿಲ್ಲ, UAEಯಲ್ಲಿ ಕಾಣಿಸೋದಿಲ್ಲ.
ಕಾಣಿಸೋದಿಲ್ಲ. ಕರೆಕ್ಟ್,
ಖಂಡಿತವಾಗಿ ಒಳ್ಳೆ ಮನಸ್ಸುಗಳು ಇರುವಲ್ಲಿ ಗೋಡೆಗಳು ಜಾಸ್ತಿ ದಿವಸ ಬಾಳುವುದಿಲ್ಲ.
ಬಾಳೋದಿಲ್ಲ. ನೀವು ಓದುವುದನ್ನು ಕೂಡ ಹವ್ಯಾಸವನ್ನು ಮಾಡಿಕೊಂಡಿದ್ದೀರಾ, ಸೊ ಅದರ ಬಗ್ಗೆ ಒಂದಿಷ್ಟು.
ಪುಸ್ತಕ ಓದುವಾಗ ಸಿಗುವಂಥ ಮಜಾ ಅದು ಅಮ್ಮನ ಕೈತುತ್ತಿನ ಹಾಗೆ.
ಹೌದು
ನೀವು ವಾಟ್ಸಪ್ಪಲ್ಲೆಲ್ಲ ಬಂದಿರೋದು ಓದಿದ್ರೆ ಅದು ನೀವು ಹೋಟ್ಲಿಗೆ ಹೋಗಿ ಫಾಸ್ಟ್ ಫುಡ್ ತಿಂದಂಗೆ ಇರ್ತದೆ.
ಹೌದು,
ದಿವಸಕ್ಕೆ ನಂಗೆ ಮೊದಲೆಲ್ಲ ನಾನು ಒಂದು ಸಲ ಕೂತ್ರೆ ಆ ಪುಸ್ತಕ ಮುಗಿಸಿಯೇ ಹೇಳ್ತಾ ಇದ್ದದ್ದು, ಈಗ ಆ ಥರ ಆಗೋದಿಲ್ಲ. ಬಟ್ ಓದಿ ನಿಮಗೆ ಸಿಗೋದು, ಈಗ ಯಾರೂ ಓದಿಲ್ಲ, ಪೇಷನ್ಸ್ ಇಲ್ಲ. ಯಾಕೆಂದರೆ ಸ್ವೈಪ್ ಮಾಡಿ ಎರಡು ನಿಮಗೆ ಯಾವುದೇ ವಿಷಯವನ್ನು ಹೇಳಬೇಕಿದ್ರೂ ಕೂಡ ಇವಾಗ ಫಸ್ಟ್ 3 ಸೆಕೆಂಡ್ನ ಒಳಗೆ ನೀವು ಆಡಿಯನ್ಸನ್ನು ಕ್ಯಾಚ್ ಮಾಡಬೇಕು, ಇಲ್ಲಾಂದ್ರೆ ಅವ್ರು ನೆಕ್ಸ್ಟ್ ಹೋಗಿಬಿಡ್ತಾರೆ ನೆಕ್ಸ್ಟಿಗೆ.
ಸರಿ ಸರಿ ಸರಿ.
ಆದರೆ ಪುಸ್ತಕಗಳು ಹಾಗಲ್ಲ, ನೀವು ಮೊದಲ 10, 20, 30 ಪುಟಗಳು ಓದಿದ ತನಕ ನಿಮ್ಗೆ ಗೊತ್ತಾಗೋದಿಲ್ಲ ಏನು ಓದ್ತಾ ಇದ್ರಿ ಅಂತ.
ಹ್ಞೂ ಹ್ಞೂ.
ಆ ಒಂದು ತಾಳ್ಮೆಯನ್ನು ಪುಸ್ತಕ ಕಲಿಸಿಕೊಡ್ತದೆ.
ಕೇವಲ ಮೊಬೈಲ್ನಲ್ಲಿ ಕಾಲಗಳೆಯುವಂತಹ ಮಕ್ಕಳಿಗೆ ನಿಮ್ಮ ಸಂದೇಶ ಏನು?
ಮೊಬೈಲಲ್ಲಿ ಕಾಲ ಕಳೆ ಮಕ್ಕಳಿಗೆ ಸಂದೇಶ ಕೊಟ್ಟು ನಾವು ಖಂಡಿತವಾಗ್ಲೂ ಅವ್ರನ್ನ ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ.
ಇಲ್ಲ.
ಬಟ್ ನಾವು ಈ ಥರದ ಸಾಹಿತ್ಯಕ್ಕೆ ಎಂಥದ್ದು ಓದೋದಿದ್ರು ಮೊದಲೆಲ್ಲ ಈ ಪುಸ್ತಕಗಳೇನೆಂದರೆ ಅದಕ್ಕೆ ಎಡಿಟರ್ ಅಂತಿದ್ರು, ಸಂಪಾದಕರು ಅಂತ ಇರ್ತಾಯಿದ್ರು.
ಹೌದು
ನೀವು ಬರೆದು ಕೊಟ್ಟದ್ದನ್ನು ಆರಿಸಿ ಜಾಡಿಸಿ ನೋಡಿ ಕೊಡ್ತಾಯಿದ್ರು.
ಹೌದು
ಈವಾಗ ಬರ್ತದೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲಿ ಕಾಳು ಯಾವುದು ಜಳ್ಳಿ ಯಾವುದು ಅಂತ ಗೊತ್ತಾಗೋದಿಲ್ಲ. ಯಾಕೆಂದರೆ ಜರಡಿ ಹಿಡಿಯೋರು ಯಾರೂ ಇಲ್ಲ.
ಹೌದು, ಕರೆಕ್ಟ್,
ನನಗೆ ಗೊತ್ತಾದದ್ದೇ ಸತ್ಯ, ನಾನು ಬರೆದದ್ದೇ ಸತ್ಯ ಅಂತ. ಈಗಂತೂ AI ಬಂದ ಮೇಲೆ ಪಿಕ್ಚರ್ video ಕೂಡ ಬರ್ತದೆ ಅದೇ ಥರವಾಗಿ.
ಬರ್ತದೆ. ಹೌದು ಹೌದು,
ಆದ್ದರಿಂದ ತುಂಬ ಕಷ್ಟ ಮಕ್ಕಳನ್ನು ಮೊಬೈಲಿಂದ ದೂರ ಮಾಡೋದು ತುಂಬ ಕಷ್ಟ ಇದೆ.
ದೂರ ಮಾಡಲಿಕ್ಕೆ ತುಂಬ ಕಷ್ಟ.
ಈ ಥರ ನಮ್ಮ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಕರ್ಕೊಂಬನ್ನಿ, ಅವ್ರನ್ನ ಭಾಗಿಯಾಗ್ತಾರೋ ಇಲ್ವೋ, ಅಥವಾ ನಿಮ್ಮ ಯಾವುದೋ ಧಾರ್ಮಿಕ ಕಾರ್ಯಕ್ರಮದ ಕರ್ಕೊಂಡೋಗಿ ಭಾಗಿಯಾಗ್ತಾರೋ ಇಲ್ವೋ ಗೊತ್ತಿಲ್ಲ, ಒಂದು ಮೂಲೆಯಲ್ಲಿ ಅವರು ಕೂತಿರಲಿ, ಅವರಿಗೆ ಅದು ಕೇಳಿಸ್ಕೊಳ್ತಾ ಅದು ಅವರಿಗೆ ತಮ್ಮ ಸಿಕ್ಸ್ ಸೆನ್ಸ್ ಮೂಲಕ ಹೋಗ್ತಾ ಇರ್ತದೆ.
ಮತ್ತೆ ಹೌದು.
ನಮ್ಮ ಕಲ್ಚರಲ್ ಏನು, ಈಗ ಜಾನಪದ ಇದು ಏನು, ಇದು ಜಾನಪದ ಅಂದರೆ ಏನು, ಅಥವಾ ನೀವು ಒಂದು ಧಾರ್ಮಿಕ ಮಾಡ್ತಾ ಇದ್ದೀರಿ, ಇದು ಯಾಕೆ ಮಾಡ್ತಾ ಇದ್ದಾರೆ, ಇಂಥ ಮಂತ್ರ ಅಥವಾ ನಿಮ್ಮ ಏನಾದ್ರು ಹೇಳ್ತಾ ಇದ್ದಾರೆ, ಅದು ಯಾಕೆ ಹೇಳ್ತಾ ಇದ್ದಾರೆ ಅಂತ ಅದು ಅನಂತರ ಈಗ ಅವರಿಗೆ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ
ಒಂದು 30 ವರ್ಷ ಆದ ನಂತರ ನಮ್ಮ ಅಮ್ಮ ಅಪ್ಪ ಕರ್ಕೊಂಡು ಹೋದಾಗ ನಾನು ನೋಡಿದ್ದೆ ಅನ್ನೋ ಒಂದು ನೆನಪಾದರೆ ಅವರಿಗೆ ಇರ್ತದೆ.
ಇರಲಿ. ಶಿಕ್ಷಕರಿಗೆ ಮತ್ತು ಪೋಷಕರಿಗೆ ಮತ್ತು ಮಕ್ಕಳಿಗೆ ನಿಮ್ಮ ಕೊನೆಯದ ಸಂದೇಶ ಏನಾದರೂ?
ಶಿಕ್ಷಕರಿಗೆ ಸಂದೇಶ ಕೊಡುವಂಥದ್ದು ಅಷ್ಟಿಲ್ಲ. ಏನಂದರೆ ನೀವು ಕಮ್ಯುನಿಕೇಷನ್, ನೀವು ಮಾತಾಡೋದನ್ನು ಕಲಿಸಿ. ಈಗಿನ ಮಕ್ಕಳಿಗೆ ನಾವು ಹೇಳಿಕೊಡ್ಬೇಕು, ಇವರಿದ್ದಾರೆ ಅವ್ರ ಹತ್ರ ಮಾತಾಡಿ ಅಂತ. ಅದು ಅವರಾಗೆ ಹೋಗಿ ಒಂದು ನಮ್ಮ ಒಂದು ಡೈಲಾಗನ್ನು, ಒಂದು ಸಂಭಾಷಣೆಯನ್ನು ಶುರು ಮಾಡೋದು, ಅದನ್ನು ಕಲಿಸಿ. ಮಕ್ಕಳಿಗೆ ಒಂದು ಮಾತಾಡೋದನ್ನು, ಒಂದು ಫ್ರೆಂಡ್ ಸರ್ಕಲ್ ಮಾಡೋದನ್ನು, ಯಾವುದೇ ಒಂದು ಜಡ್ಜ್ಮೆಂಟ್ ಇಲ್ಲದೆ ಆ ವ್ಯಕ್ತಿಯನ್ನು ಪ್ರಿಜುಡಿಸ್ ಆಗಿ ಮುಂದೆಯಾಗಿ ಅವನು ಹೀಗಿರ್ಬೋದು ಅಂತ ಜಡ್ಜ್ ಮಾಡದೆ ಅವನನ್ನು ಫಸ್ಟ್ ತಿಳ್ಕೊಂಡು ಮಾತಾಡೋದನ್ನು ಕಲಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಅಷ್ಟೇ. ಧನ್ಯವಾದಗಳು.
ನಮ್ಮ ಇಂದಿನ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಮುಂದಿನ ವಿಶೇಷ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ Sanmarga news.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.